ಬೊಮ್ಮಲಪುರದ ಮಹೇಂದ್ರ ಕೋಮಲ ಕುಟುಂಬಕ್ಕೆ 50,000 ಸಹಾಯಧನ ನೀಡಿದ ಹೊಸಕೋಟೆ ನಾಗರಾಜು ಪುಷ್ಪ ದಂಪತಿಗಳು. ಇತ್ತೀಚೆಗೆ ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಬೊಮ್ಮಲಪುರ ಗ್ರಾಮದ ನಿವಾಸಿಗಳಾದ ಮಹೇಂದ್ರ ಕೋಮಲ ದಂಪತಿಗಳಿಗೆ ಅಪಘಾತದಿಂದ ಕೋಮಲ ಅವರಿಗೆ ಒಂದು ಕಾಲು ತೆಗೆದಿದ್ದಾರೆ ಮತ್ತು ಅವರ ಗಂಡನಾದ ಮಹೇಂದ್ರರವರಿಗೂ ಒಂದು ಕಾಲು ತೆಗೆಯಲು ವೈದ್ಯರು ತಿಳಿಸಿದ್ದು, ಚಿಕಿತ್ಸೆಗಾಗಿ ಪರಿತಪಿಸುತ್ತಿದ್ದ ಕುಟುಂಬಕ್ಕೆ ಹೊಸಕೋಟೆ ನಾಗರಾಜು ಪುಷ್ಪ ದಂಪತಿಗಳು 50,000 ರೂಪಾಯಿ ಧನಸಹಾಯ ಮಾಡುವ ಮೂಲಕ ಮಾನವೀಯತೆ ಮೆರೆದರು. ಈ ಸಂದರ್ಭದಲ್ಲಿ ಮಾಧ್ಯಮ ಸ್ಟುಡಿಯೋ ಕಚೇರಿಯ ಸಮ್ಮಿತ್ರರಾದ ಸಾಯಿಕುಮಾರ್, ರಾಜು, ಜಿ. ಪಿ. ಲೋಕೇಶ್ ವಿ ಬೊಂಬಲಪುರದ ಕುಟುಂಬದ ಚಿಕಿತ್ಸೆಗಾಗಿ ಸಹಾಯ ಮಾಡುವಂತೆ ಮನವಿ ಮಾಡಿದ ತಕ್ಷಣ ಮಾದಾಪುರ ಗ್ರಾಮದ ಯುವಕ ಯೋಗೇಶ್ ರವರು ನಿಸ್ವಾರ್ಥ ಪ್ರೀತಿಯಿಂದ ಗಣ್ಯರ ಸಮ್ಮುಖದಲ್ಲಿ 50,000 ರೂಪಾಯಿ ಧನಸಹಾಯ ಮಾಡಿದ ಯೋಗೇಶ್ ಹಾಗೂ ಹೊಸಕೋಟೆ ನಾಗರಾಜು ಪುಷ್ಪ ಕುಟುಂಬಗಳು ನೊಂದವರಿಗೆ ಸಹಾಯ ಮಾಡುವ ಶಕ್ತಿ ಭಗವಂತ ಕರುಣಿಸಲೆಂದು ಪ್ರಶಂಸೆ ವ್ಯಕ್ತಪಡಿಸಿದರು.
ಇನ್ನು ನಮ್ಮ ಮಗಳಿಗೆ ಕಾಲು ಕಟ್ ಮಾಡಿದ್ದಾರೆ. ನಮ್ಮ ಮನೆ ಮೇಲೂ ಕಾಲು ಕಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಸ್ಕೂಟ್ರ್ ಹೋಯ್ತು, ಆಕ್ಸಿಡೆಂಟ್ ಆಗೈತೆ ಕೇರ್ಪೇಟೆ ಹತ್ರ. ನಾವು ಇಲ್ಲಿ ಗಂಟ ಸಾಲ ಸೋಲ ಮಾಡಿ ಒಂದು 15-20 ಗಂಟ್ಲೆ ಮಾಡಿದ್ದೀವಿ. ಇನ್ಮೇಲೆ ಸಹಾಯ ಮಾಡೋರ್ಲೆ ಯಾರಿದ್ರು ಸಹಾಯ ಮಾಡಬೇಕು. ಕೂಲಿ ಮಾಡಿ ಜೀವನ ಸಾಕ್ತಿದ್ರು. ನನ್ನ ಮಗಳು ಬಟ್ಟೆ ಹೊಲಿತಿದ್ಲು.
ಬೊಮ್ಲಾಪುರ ಅಂದ್ರೆ ಜ್ಞಾಪಕ ಬಂತು. ಬೊಮ್ಲಾಪುರ ಬರೋದು ಬೂಕನಕೆರೆ ಹತ್ರ, ಎಷ್ಟೋ ಜನ ಗೊತ್ತಿಲ್ಲ ಆ ಭಾಗ. ಬೂಕನಕೆರೆ ಹತ್ರ ಸೀಳ್ನೆರೆ ಹೋಬ್ಳಿ ಅದು. ಬೂಕನಕೆರೆ ರೋಡಿಂದ ಮೇಲಕ್ಕೆ ಹೋಗ್ಬೇಕಾದ್ರೆ, ಅಶೋಕ್ ನಗರ ಮೂಲೆಗೆ ಹೋಗ್ಬೇಕಾದ್ರೆ ಸಿಗೋಂಥ ಊರು. ಆ ಊರ್ನವರು ಕೇರ್ಪೇಟೆಯಿಂದ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಅವ್ರು ಪೂರ ಸಮಸ್ಯೆ ಆಗಿದ್ದಕ್ಕೆ ನಾಗರಾಜಣ್ಣ ಮತ್ತೆ ಪುಷ್ಪಮ್ಮ ದಂಪತಿಗಳು ಯೋಗಣ್ಣನ ಮುಖಾಂತರ ಆ ದಂಪತಿಗಳಿಗೊಂಚೂರು ಸಹಾಯ ಆಗ್ಲಿ ಅಂತ 50,000 ರೂಪಾಯಿನ ಪಾಪ ಅಲ್ಲಿಂದ ಕಳಿಸ್ಕೊಟ್ಟವ್ರೆ. ಅವ್ರಿಗೆಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ, ಇನ್ನೂ ಹೆಚ್ಚಿನ ಅವ್ರ ಆರ್ಥಿಕವಾಗಿ ಬೆಳೆಸಿ ಇಂಥ ಸಹಾಯನ ಹೆಚ್ಚಿಗೆ ಮಾಡ್ಲಿ ಅಂತೇಳಿ ಎಲ್ಲರ ಮುಂದೆ ನಿಮ್ಮೆಲ್ಲರ ಮುಖಾಂತರ ಅವ್ರಿಗೆ ಆಶೀರ್ವಾದ ಕೊಡ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರ ಮುಂದೆ ಅವ್ರ ಮಗನಿಗೆ ಈ ಚೆಕ್ನ ವಿತರಿಸ್ಬೇಕು ಅಂತ ಎಲ್ಲ ಗಣ್ಯರಿಗೂ ಹೇಳ್ತಾ ಇದ್ದೀವಿ. ಒಳ್ಳೇದಾಗಲಿ ಹೋಗೋಣ, ನಾವು ನೋಡ್ತೀವಿ, ಬೀಳ್ಕೊಡ್ತೀವಿ. ಎಲ್ಲರೂ ಬೇಜಾರಾಗ್ಬೇಡಿ ಕಣ್ರ, ಖುಷಿ ಖುಷಿಯಾಗಿ ಡ್ಯಾನ್ಸ್ ನೋಡಿ.
ಪ್ರಾಥಮಿಕ ಪಾಠಶಾಲೆಯ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪೋಷಕ ಮಹಾಶಯರೇ, ಮಾಧ್ಯಮ ಮಿತ್ರರೇ, ಸುತ್ತಮುತ್ತಲಿನ ಗ್ರಾಮಸ್ಥರುಗಳೇ, ಈಗಾಗಲೇ ಇದು ಎರಡನೇ ಇನ್ನಿಂಗ್ಸು.
ವೇದಿಕೆಯಲ್ಲಿ ಮಾತಾಡಕ್ಕೆ ಕೂತಿರೋಂಥವ್ರು ನಾವು ಎರಡನೇ ಇನ್ನಿಂಗ್ಸ್ ನಲ್ಲಿ ಬಂದಿದ್ದೀವಿ. ಕ್ರಿಕೆಟ್ ನ ನೋಡ್ಬೇಕು ಅಂದಾಗ್ಲೇನೆ ಫಸ್ಟ್ ಇನ್ನಿಂಗ್ಸ್ ನೋಡಕ್ಕೆ ಬೇಜಾರಾಗ್ತಾ ಇರ್ತದೆ. ನಮ್ಮವ್ರು ಬ್ಯಾಟಿಂಗ್ ಮಾಡ್ತಾರೆ ಅಂದ್ರೆ ಮಾತ್ರ ನೋಡ್ತೀವಿ. ಈಗ ನಮ್ಮವರು ಅಂದ್ರೆ ಯಾರು ಅಂದ್ರೆ ಮಕ್ಕಳು, ಬ್ಯಾಟಿಂಗ್ ಮಾಡ್ಬೇಕಾಗಿರೋರು ಮಕ್ಕಳು. ನಾವೀಗ ಅಪೋಸಿಟ್ ಟೀಮ್ ಇದ್ದಂಗೆ, ನಾವ್ ಎಷ್ಟು ಬ್ಯಾಟಿಂಗ್ ಮಾಡಿದ್ರು ನೀವು ಯಾರು ನೋಡಲ್ಲ. ಹಾಗಾಗಿ ಮಕ್ಕಳು ಬ್ಯಾಟಿಂಗಿಗೆ ಅವಕಾಶ ಮಾಡಿಕೊಡೋಣ ಅಂತ ಬೇಗ ವಿಕೆಟ್ ನಾವು ಒಪ್ಪಿಸ್ಬಿಟ್ಟು ಬಂದು ನಾವು ಹೊರಗಡೆ ಕೂತ್ಕೋತೀವಿ. ಮಕ್ಕಳುಗಳಿಗೆ ಶುಭವಾಗ್ಲಿ, ನಿಮ್ಮೆಲ್ಲರ ಪ್ರೋತ್ಸಾಹ ಇದೇ ರೀತಿ ಮುಂದುವರಿಲಿ. ಮಾದಾಪುರದಲ್ಲಿ ನಡೀತಾ ಇರ್ತಕ್ಕಂಥ ಶಾಲಾ ವಾರ್ಷಿಕೋತ್ಸವ ನಿಜಕ್ಕೂ ಒಂದು ಅದ್ಭುತವಾದಂತ ಒಂದು ಕೊಡುಗೆ ಅಂತಾನೆ ಹೇಳ್ಬೋದು. ನಮ್ಮ SDMCಯ ಕಾರ್ಯಕರ್ತರುಗಳು, SDMC ಸದಸ್ಯರುಗಳು, ಗ್ರಾಮ ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳು ಮತ್ತು ಪೋಷಕರ ಆಶಯ ಎದ್ದು ಕಾಣ್ತಾ ಇದೆ. ಇಡೀ ಗ್ರಾಮದಲ್ಲಿ ವಿದ್ಯುತ್ ದೀಪಾಲಂಕಾರಗಳನ್ನ ಮಾಡಿ ಇವತ್ತು ಈ ದಿನ ಒಂದು ಶಾಲೆಗೆ ಒಂದು ಶಾಲಾ ವಾಹನವನ್ನು ಕೂಡ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥ ಆ ಸಮಾಜ ಸೇವಕರು ಮತ್ತು ಶಿಕ್ಷಣಾಸಕ್ತರಿಗೆ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಟ್ಟು ಇದೇ ರೀತಿಯ ಸೇವೆಯನ್ನ ಮುಂದುವರಿಸಲಿ ಅಂತ ಹೇಳ್ತಾ, ನನ್ನನ್ನು ಇಲ್ಲಿ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.